Hello.
बोलिए दास।
ಅರ್ಜೆಂಟಾಗಿ ನನಗೆ ಎರಡು ಬಾಡಿ ಗಾರ್ಡ್ ಬೇಕು.
10 मिनट में भेज देगा उधर।
ಲೊಕೇಶನ್ ಶೇರ್ ಮಾಡ್ತೀನಿ, ಬಾಡಿ ಗಾರ್ಡ್ ಕಳ್ಸು ನಮ್ಗೆ ಎರಡು.
ठीक है, ठीक है, 10 मिनट में भेजता है अभी।
ಅರ್ಜೆಂಟಾಗಿ ಬರಲಿ. ಸರಿ ಸರಿ.
ओके।
हाँ बस, ओके बस, ओके, अभी जाते हैं बस अभी। ए, चल रे जाएंगे, चल गाड़ी चल। ಏ ಬಾರೋ, ಬಾಸ್ ಫೋನ್ ಮಾಡಿದಾರೆ, ಪಟ್ ಪಟ್ ಹೋಗ್ಬೇಕಂತೆ, ಏನೋ ಎಮರ್ಜೆನ್ಸಿ ಇದೆ ಅಂತೆ. ಬಾ, ಗಾಡಿ ಹತ್ತು ಹೋಗೋಣ.
ಊಟದ ಟೈಮ್ ಐತಿ, ನಾವು ಊಟ ಮಾಡ್ಬೇಕು ಈಗ.
ಏಪಾ ಮಬ್ ಹಡ್ಸಿಕೆ, ಅಲ್ಲಿ ತಿನ್ನಿಸ್ತೀನಿ ಅಂತ ಹತ್ತು ಹೋಮ್ರೆ ಗಾಡಿನ ನಿನಗ.
ಲೇಪ, ನಾನು ಹೊಟ್ಟೆ ಹಸಿತೈತಿ, ಮಾಡ್ಬೇಕು.
ಏ ಹತ್ತು ಅಲೇ, ಅಲ್ಲಿ ತಿನ್ನಿಸ್ತೀನಿ ಅಂತ.
ಅಲ್ಲಿ ತಿನ್ನಿಸ್ತೀನಿ ಅಂದ್ರೆ ಅಷ್ಟೇ ನಾ ಬರೋದ.
ಹ್ಞೂ, ತಿನ್ನಿಸ್ತೀನಿ ಆತಪ್ಪ ನಿನಗ, ಅಲ್ಲಿ ತಿನ್ನಿಸ್ತೀನಿ.
ನಡಿ.
ನೋ ಮಬ್ ಹಡ್ಸಿಕೆ, ಬರೀ ತಿನ್ನಾಕ ಸಾಯ್ತ ನೀವು. ಕೆಲಸ ಇಲ್ಲ ಏನಿಲ್ಲ, ಮೊದ್ಲೇ ತಿನ್ನಕ್ ಸಾಯ್ತಿಲ್ಲ ಲೇ, ತಿನ್ನಾಕ ಸಾಯ್ತ ನೀವು. ಏನ್ ಏನಪ್ಪ ಮರೆ, ಬರೇ ತಿನ್ನೋದು ತಿನ್ನೋದು. ಏ ಎಲ್ಲಿ ಎಗ್ರೆಸ್ ತಿಂತಿಲ್ಲ ಮಬ್ಬ ಹಡ್ಸಿಕೆ. ಓಕೆ, ಲೊಕೇಶನ್ ಇಲ್ಲಿದೆ, ಇಲ್ಲೇ ಇದಾರೆ. ಹಾ ಸರಿ, ಅಲ್ಲಿ ಇದಾರೆ ಬಾ.
ಅಲ್ಲಿ ಮರಿ, ಎಗ್ರೆಸ್ ಎಲ್ಲಿ?
ಓಡಿಸ್ತೀನಿ ಬಾರ್ಲಿಪ್ಪ, ಅಲ್ಲಿ ಮೊದ್ಲು ಕೇಳೋಣ, ಏನಂದ್ರ ಕೇಳೋಣ ಬಾರ ಹೋಮ್ರ.
ಹಲೋ, ಹಾಂ, ಸಾಯಂಕಾಲ ಮಾಡ್ತೀನಿ. ಸರಿ ಸರಿ.
ಹಲೋ.
ಹಾಂ, ಮತ್ತೆ?
ಹಲೋ.
ಒಂದು ನಿಮಿಷ ತಡಿ. ಹಲೋ, ಮಾಡ್ತೀನಿ ಇರು ನಾನು ಸ್ವಲ್ಪ ಇಲ್ಲೇ. ಯಾರು ನೀವು?
ದಾಸ್ ಅವರ?
ಹೌದು, ಯಾರು ನೀವು?
ನಾವು ಆಂಟೋನಿ ಕಡೆಯವರು, ನಿಮಗೆ ಬಾಡಿ ಗಾರ್ಡ್ಸ್ ಆಗಿ ಕಳಿಸಿದ್ದಾರೆ ನಮಗೆ.
ಬಾಡಿ ಗಾರ್ಡ್ಸಾ?
ಹಾ.
ಏನು ಹೆಸರು?
ನನ್ನ ಹೆಸರು ಬೋಟ್ ಅಂತ.
ನಿನ್ನ ಹೆಸರೇನು?
ಕರಿಯ.
ಸರಿ, ಇಬ್ಬರು ಸರಿ, ಎಷ್ಟು ಜನ ಕೊಡ್ತೀರಾ ನೀವು?
ನಾನು 15 ಜನ ಕೊಡ್ತೀನಿ.
ಬೈಗನ್.
ನಾನು 20 ಜನ ಕೊಡ್ತೀನಿ.
ಸರಿ ಸರಿ.
ಎಗ್ರೆಸ್ಸು.
ತಡೀಲಿ ಹುಡುಗ, ಇಲ್ಲಿ ಮಾತಾಡಕತ್ತಿಲ್ಲ, ಬರೀ ಉಣ್ಣದಾನ.
ಎಷ್ಟು ಎಷ್ಟು ತಿಂತೀವ ಅವ್ನು ತಿಂದ್ರೆ ನೀನು?
2 ಕೆಜಿ ಚಿಕನ್ನು, 30 ರೊಟ್ಟೆ ಮತ್ತೆ.
ಸಾಕು ಸಾಕು. ನೀನು?
ನಾನು 3 ಕೆಜಿ ಮಟನ್, 15 ಚಪಾತಿ, 20 ರೊಟ್ಟಿ.
ಸರಿ ಸರಿ, ಇವಾಗ ಒಂದು ಡೀಲ್ ಇದೆ, ಮುಗಿಸ್ಕೊಂಬರೋಣ ಬನ್ನಿ.
ಬಾಸ್.
ನಡಿ ಬಾಸ್.
ಏಯ್.
ಬಾಸ್.
ಬಾಸ್ ನಾನಾ ನೀವ?
ನೀವೇ ಬಾಸ್.
ನನ್ ಬಿಟ್ಟು ಮುಂದೆ ಹೊಂಟ್ರಿ.
ಬಾಸ್, ನೀವು ಗಿಡ್ ಕಾಣಂತ ಇದ್ದೀರಲ್ಲ, ಅದಕ್ಕೆ ಕಾಣ್ತಿಲ್ಲ, ಅದ್ರ ಸಂಬಂಧ ನಾವು ಮುಂದೆ ಹೊಂಟಿದ್ವಿ.
ಹೌದು ಬಾಸ್.
ಹೌದಾ?
ಹೌದು ಬಾಸ್.
ಬಿಡೋ ಒಂದು.
ಬಾಸ್.
ಬಿಡೋ ಒಂದು ಬಾಯ್ಲಿ.
ಬಾಸ್.
ಬಾಸ್ ನಾನು, ನನ್ ಬಿಟ್ಟು ಮುಂದೆ ಹೋಗ್ತೀರ ಇಬ್ರು ನೀವು.
Oh sorry boss, sorry boss.
ನಾನು ಹೇಳ್ದಂಗೆ ನನ್ನಿಂದ ಬರ್ರಿ ನೀವು.
Okay boss, sorry boss.
ಒಂದು ಡೀಲ್ ಐತಿ, ಮುಗಿಸ್ಕೊಂಬರೋಣ.
Okay boss.
ಬಾಸ್, ನಿಮ್ಗೇನು ಇಲ್ವಾ ಬಾಸ್?
ನೀವ್ಯಾ ಬಾಡಿ ಗಾರ್ಡ್ರಿ ನೀವು? ಆಟೋ ಮಾಮಿಗೆ ಹೆದ್ರ ಹಿಂದೆ ಸರಿತಿರಲ್ಲ.
ಇಲ್ಲ ಬಾಸ್, ಅದು ಕಣ್ಣಿಗೆ ಸಿಡಿತಲ್ಲ, ಅದಕ್ಕೆ ಭಯ ಆಗಿ ಏನು ಬಂದ್ವಿ ಬಾಸ್.
ನಾನು ನಿಂತಿರೋದಲ್ವಾ, ನಿಮ್ದು ಎಂತ ಬಾಡಿ ಗಾರ್ಡ್ ನೀವು?
ಅದೇ ಬಾಸ್, ನಿಮ್ಗೆ ಏನಾಗಿಲ್ವಾ?
ಏ ನೀನ್ ದಡಿಯ ಇದ್ದಂಗೆ ಇದೆಯಾ, ನೀನು ಹಿಂದೆ ಇದೆಯಲ್ಲ ನೀನು?
ಇಲ್ಲ ಬಾಸ್, ಅದು ಕಣ್ಣಿಗೆ ಸಿಡಿತೈತೆ ಅಂತ ಹೆದ್ರಿದ್ ಬಾಸ್.
ಹಾ ಬನ್ನಿ ಬನ್ನಿ ಇರ್ಲಿ.
ಓಕೆ ಬಾಸ್. ಬಸ್ ಇಮೇಲ್ ಬಾಸ್.
ಬಾಸ್, ಎರಡು RMD.
ನಾನಾ ಹಲ್ವಾ ತಿನ್ನಾಕತ್ತೀನಿ, ನಿನಗ ವಿಮಲ್ಲು, ನಿನಗೆ ಆರಾಮ್ ಬೇಕಾ? 2 ರೂಪಾಯಿ ಹಲ್ವಾ ತಂಬ ಹೋಗಿ.
ಯಾವನು ಕಂಜೂಸ್ ನನ್ನ ಮಗ.
Hi, I am Das.
I am ಕ್ಯಾರೆಟ್ ಬಸ್ಯಾ. ಬನ್ನಿ ಕುಂತ್ಕೊಳ್ಳಿ.
ಲೇ, ಕ್ಯಾರೆಟ್ ಬಸ್ಯಾ ಅಂದ್ರೆ ಏನ್ಲೇ?
ಕ್ಯಾರೆಟ್ ಬಸ್ಯಾ ಅಂದ್ರ ಗಜ್ರಿ ಬಸ್ಯಾ ಅಂತ ಅರ್ಥ.
ಗಜ್ರಿ ಯಾಕೆ ಮುಂದೆ ಇಟ್ಕೊಂಡಲ್ಲಿ ಅವ?
ಹಿಂದ್ ಇಟ್ಕೊಂಡ್ರೆ ತ್ರಾಸ ಆಕೈತಿ ಲೇ ದೋಸ್ತ, ಅದಕ್ಕೆ ಮುಂದೆ ಇಟ್ಕೊಂಡ ನಾವು ಗಜ್ರಿನ.
ಹೌದನ?
ಹೌದು, ಇವ್ರಿಬ್ರು ಯಾರು?
ಅವರಿಬ್ರು ನಮ್ಮ ಬಾಡಿ ಗಾರ್ಡ್ಸ್. ನಿಮ್ಮ ಬಾಡಿ ಗಾರ್ಡ್ಸ್ ಇಲ್ವಾ?
ನನ್ನ ಹತ್ರ ಗನ್ ಇದೆ, ಗನ್ನು.
ಹೌದಾ?
ಹಾ,
ಲೇಪ, ಅವ್ನ ಕಡೆ ಗನ್ನೈತ್ಲೇಪ, ಭಾಳ ಹುಷಾರಿರ್ಬೇಕಲೇಪ.
ಇವನ ಹತ್ರ ಹುಷಾರಿರ್ಬೇಕ್ಲೇಪ್ಪ ಹಂಗಾದ್ರ.
ಭಾಳ ಹುಷಾರಿರ್ಬೇಕಲೇಪ ನಮಗ ಅಪ್ಪ.
ಏನ್ ಡೀಲು?
ಇದು ನಿನ್ ಡೀಲು, ಅನಂತರ ಅಡ್ವಾನ್ಸ್ ಇದ್ರಾಗ ಐತಿ. ಏಯ್ ತಡಿ ತಡಿ ಇಡು.
ಏನಿದು?
ಇದ್ಯಾಕೆ ಬಗ್ನಿ ಗೂಟ.
ಇದು ನಮ್ಮ ವಂಶ ಪರಂಪರೆ, ಇದನ್ನ ಇಟ್ಟೆ ನಾವು ಎಲ್ಲ ಕೆಲಸ ಡೀಲ್ ಮಾಡೋದು. ಹಾ ಹಾ, ಇದು ಒಣಗದ್ರಾಗ ಎಲ್ಲ ಕೆಲಸ ಆಗಿರ್ಬೇಕು.
ಹೌದಾ? ಯಾವ ಮೆಂಟಲ್ ನಮ್ಮ ಸಿಕ್ ನೋ ಮರ ನಮಗಿವ.
ಇದು ಒಣಗದ್ರಾಗ ಡೀಲ್ ಆಗಿರ್ಬೇಕು, ಇಲ್ಲಾಂದ್ರೆ ನೀವು ಡೀಲ್ ಆಗಿ ಹೋಗ್ತೀರಾ. ಹುಷಾರ್ ತೋರಿ.
ಸರಿ ಸರಿ ಆಯ್ತು, ತಗೋ, ಇದನ್ನ ಸೇಫ್ ಆಗಿಡ್ರಿ. ಗುಡ್.
ಹಾ ಬಾಸ್.
ಆ ಗಜ್ಜರಿ ಸಲ ಭಾಳ ಹುಷಾರಾಗಿರ್ಬೇಕು ನೋಡು.
Okay boss.
ಅದು ಯಾರು ಕುಂದ್ರ ಜಗದಾಗ ಇಡಬೇಡ, ಅದ್ರ ಮ್ಯಾಗ ಯಾರ ಮತ್ತೆ ಕುಂತ್ಕಿಂತೀರಿ.
Okay boss. ಕುಂದ್ರಾಕ ಇದನ್ ಮಾರಾಕ್ ಚೇರ್ ಮಾಡ್ಯಾರ ನೀವು ಹಾರ್ಯಾರ ಕುಂದ್ರಾಕ. Okay boss, okay boss.
ಗಜ್ರಿ ಯಾಕ್ ಕೊಟ್ಟನ ತಿನ್ನಕ್ಕ?
ಹಾ ಹಂಗ ಇಷ್ಟ.
ಏ ಗಜ್ರಿಲೇ, ಅಯ್ಯೋ ಅಡ್ಚಿ ಮಗನಲೇ, ಅದು ಗುರ್ತಲೇ, ನಮ್ಮನ್ನ ಕೊಂದ್ಲೇ ಅವ್ರಲೇ.
ತಿನ್ಬಿಟ್ಲೆ ಹುಚ್ಚ ಮಾಮ, ತಿನ್ನಕ್ ಕೊಟ್ಟಿದ್ರ. ನನಗೆ ಹೆಂಗ್ ಗೊತ್ತೇ ಮರ, ತಿನ್ನಕ್ ಕೊಟ್ರ ಅಂತ ತಿನ್ಬಿಟ್ ನಾನು.
ನಮ್ಮನ್ನ ಸಾಯ ಹೊಡಿತಿಲೇ ನೀನು. ಬಾಸ್ಗೇನು ಉತ್ತರ ಕೊಡೋದಲ್ಲಿ?
ಬಾಸ್ ಏನಾದ್ರು ಹೇಳಿದ್ರಪ್ಪ.
ಥೂ, ಲೇ ಇದೇನ್ ಲೇಪ, ನೀನ್ ನೋಡಿದ್ರ ಗಜ್ರಿ ತಿಂದ್ಬಿಟ್ಟಿದಿ, ಅವ ನೋಡಿದ್ರ ಗಜ್ರಿ ಇತ್ರನ ನಂದು ಡೀಲ್ ಅಂತ ನಮ್ಮನ್ನ ಸಾಯ ಹೊಡಿತಾನ ಲೇ ಅವ.
ಲೇಪ, ನೀ ಯಾಕೆ ತಲೆ ಕೆಡ್ಸ್ಕೊಂತೀನಿ? ನನ್ನ ಮನ್ಯಾಗ ಫ್ರಿಜ್ನ್ಯಾಗ ಜಗ್ಗದ ತೊಗೊಂಬಂದಿ ತೋ ಲೇಪ.
ತಮ್ಮಂದಿ ಹೋಗ್ಲಿಪ್ಪ.
ಹಾ, ತೋ.
ಲೇ ಮೆಣಸಿನಕಾಯಿ ಲೇ ಹುಡ್ಗ ಇದ.
ಲೇ ಮರ್ತ ಏನಾನ ಯಾವ್ದೋ ಒಂದು ತೊಗೊಂಬಂದ್ಬಿಟ್ಟಿನಿ ಲೇಪ ಅರ್ಜೆಂಟ್ನ್ಯಾಗ.
ಹೋಗ್ಪ ಅವನವನ ಹಂಗ ಕೆಂಪಗೈತಿ, ತಗೊಂಡ್ ಹೋಗ್ ನಡಿ. ಮತ್ ಮುಂದ್ ರೇಟ್ಗೆ ಹೋಗ್ಲಕ್ಕ ಹಿಂದ್ ರೇಟ್ಗೆ ಹೋಗ್ಲಕ್ಕ ನಡಿ.
ಕೊಟ್ಬಿಡ ನಡಿ, ಹೋಗ್ಲಿ, ಕೊಟ್ಬಿಡ ನಡಿ, ತಿಂದ್ಬಿಟ್ಟಿವಿ.
ಕ್ಯಾರೆಟ್ ಬಸ್ಯಾ ಅವ್ರೆ,
ಹಾ, ಏನಾಯ್ತು?
ಡೀಲ್ ಸ್ವಲ್ಪ ಡಿಲೇ ಆಗ್ತಾ ಇದೆ.
ಯಾಕೆ?
ನಮ್ಮ ಹುಡುಗರು ಕೈ ಕೊಡ್ತಾ ಇದಾರೆ.
ಹೌದಾ? ಅದು ಗಜ್ರಿ ಎಲ್ಲಿದೆ?
ಅದು ಗಜ್ರಿ ಬೇರೆ ಬಾಡ್ತಾ ಇದೆ, ನನಗೆ ಬೇರೆ ಗಜ್ರಿ ಕೊಡಿ ಒಂದು.
ಹೌದಾ, ಎಲ್ಲಿದೆ ಗಜ್ರಿ?
ಏ ಗಜ್ರಿ ಕೊಡ್ರು.
ಸರಿ ಬಾಸ್.
ಇದು ಗಜ್ರಿ ಅಲ್ಲ, ಏನಿದು? ಹಾ,
ಬೈಗನ್.
ಏ ಮೆಣಸಿನ್ಕಾಯಿ ಕೊಡ್ತಾರಲ್ಲ, ಗಜ್ರಿ ಕೊಡ್ರಲೇ.
ಸರಿ ಬಾಸ್, ಗಜ್ರಿ ಅವ್ನು ತಿಂದ್ಬಿಟ್ಟಿದ್ದಾನೆ ಸರ್.
ಏಯ್, ನೀವೇನು ಒಂದ್ ಡೀಲ್ ಮುಗ್ಸಕ್ಕಾಗಲ್ಲ ನೀನೇ.
ಗಜ್ರಿ ತಿಂದ್ಬಿಟ್ಟೆ ನಾನು. ಲೇ ಲೇ ಬಾಡಿ ಕಡೆ ಬರ್ರಿ ಲೇ, ಲೇ ಬರ್ರಿ ಲೇ. 20 ಮಂದಿ ಹೊಡ್ತೀನಿ, 30 ಮಂದಿ ಹೊಡ್ತೀನಿ. ಯಾ ಗಂಡ ಮಕ್ಕಳೇ ನೀವು?
ಇಲ್ಲ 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 ಇಲ್ಲ.